ಆತ್ಮೀಯ ವಿದ್ಯಾರ್ಥಿಗಳೇ, Biradar maths ಚಾನಲ್ಗೆ SSLCಯ ಸಮಸ್ತ ವಿದ್ಯಾರ್ಥಿಗಳಿಗೆ ಹಾರ್ದಿಕ ಸ್ವಾಗತ. ಈಗಾಗಲೇ ವಿದ್ಯಾರ್ಥಿಗಳೇ, ನಮ್ಮ SSLC ಬೋರ್ಡ್ನಿಂದ ನಡೆಯುವಂಥ ಪ್ರಶ್ನೆ ಪತ್ರಿಕೆಯನ್ನ ಕೈಗೆ ತೆಗೆದುಕೊಂಡಿದ್ದೀವಿ. ಅದು SSLC ಪರೀಕ್ಷೆ ಮಾರ್ಚ್/ಏಪ್ರಿಲ್ 2018ರ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಮೊದಲಿನ ಒಂದು ವಿಡಿಯೋದಲ್ಲಿ 1ರಿಂದ 4 ಪ್ರಶ್ನೆಗಳನ್ನ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಂಡ ನಂತರ ಪುನಃ ಇಂದು ಐದನೆಯ ಪ್ರಾಬ್ಲಮ್ದಿಂದ ಏನ್ ಕೊಟ್ಟಿದ್ದಾರೆ ಅದನ್ನ ಯಾವ ರೀತಿಯಾಗಿ ಸಾಲ್ಯೂಷನ್ ಮಾಡಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಳೋಣ. ದಯವಿಟ್ಟು ಇಂದಿನ ಈ ಒಂದು ವಿಡಿಯೋಕ್ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಹೊಸದಾಗಿ ಆಗಮಿಸಿದಿರಿ, ಆ ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಒಂದು ಲೈಕ್ ಕೊಡಬೇಕು ಅಂತ ತಮ್ಮಲ್ಲಿ ಮತ್ತೆ ನಾವು Biradar maths ಚಾನಲ್ ವತಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ವಿದ್ಯಾರ್ಥಿಗಳೇ, ಇಲ್ಲಿರುವ ಪ್ರತಿಯೊಂದು ಪ್ರಶ್ನೆಯು ಮುಂಬರುವ ನಾಳೆ ಬರುವ ವಾರ್ಷಿಕ ಪರೀಕ್ಷೆಗೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಏಕೆಂದ್ರೆ ನಾವು ಇಡೀ ಸಿಲೆಬಸ್ ಅನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡುವುದಕ್ಕಿಂತಲೂ ಪ್ರಶ್ನೆ ಪತ್ರಿಕೆಯನ್ನ ನಾವು ಬಿಡಿಸಿದ್ದೇ ಆದ್ರೆ ಕನಿಷ್ಠ ತಾವು 100ಕ್ಕೆ 70 ಅಥವಾ 80 ಅಂಕಗಳನ್ನ ಸುಲಭವಾಗಿ ಪಡೆದುಕೊಳ್ಳಬಹುದು. ಏಕೆಂದ್ರೆ ಅಷ್ಟೆಲ್ಲ ಕ್ವಶನ್ಸ್ಗಳು ರಿಪೀಟ್ ಆಗುತ್ತೆ. ಬಟ್ ಕ್ವಶನ್ಸ್ ಯಾವ ರೀತಿಯಾಗಿ ಬರಬಹುದು ಅಂದ್ರೆ, ಇಲ್ಲಿ find the HCF of 14 and 21 ಅಂತ ಕೊಟ್ಟಿದ್ದಾರೆ. ಬಟ್ ಅದರಲ್ಲಿ ಏನ್ ಕೇಳಬಹುದು ಅಂತಂದ್ರೆ, ಈ ಫೈಂಡ್ the HCF ಅಂತ ಕೇಳಿ 14 and 21 ಅಷ್ಟೇ ಬದಲು ಮಾಡಿರ್ತಾರ ಅವ್ರು ಅಷ್ಟೇ, ಅದರ ಹೊರತು ಮತ್ತೇನ ಬದಲಾವಣೆ ಅಲ್ಲ. ಇನ್ನು HCF ಹೆಂಗ್ ಕಂಡುಹಿಡಿಬೇಕು, LCM ಹೆಂಗ್ ಕಂಡುಹಿಡಿಬೇಕು, ಇವು ಸ್ವಲ್ಪ ನೆನಪಿಟ್ಕೊಂಡಿದ್ದೇವೆ ಅಂತಂದ್ರ ನಾವಿಲ್ಲಿ ಒಂದ ಅಂಕನ್ನ ಗಳಿಸ್ಕೊಳ್ಳೋಕ ಬಹಳ ಸುಲಭವಾಗಿ ಹಾದಿ ಆಗತ್ತೆ ಅನ್ನುವಂಥದ್ದು ಅರ್ಥ ಮಾಡಿಕೊಂಡು ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಪ್ರಶ್ನೆಗಳನ್ನ ಬಿಡಿಸಿದ್ದು ಆ ಮಾಡೆಲ್ಸ್ ಯಾವ ರೀತಿಯಾಗಿದೆ ಅದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡಿದ್ದೆ ಆದ್ರೆ ತಾವು ಸುಲಭವಾಗಿ ನಾಳೆ ಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಧಿಕ ಅಂಕಗಳನ್ನ ಗಳಿಸಿಕೊಳ್ಳಬಹುದು ಅನ್ನುವಂತ ಒಂದು ಆಶೆಯನ್ನಿಟ್ಕೊಂಡು ಇಂದು ನಾವು ಏನ್ ಮಾಡೋಣ ಅಂತಂದ್ರ ಐದನೆಯ ಪ್ರಶ್ನೆಯ ಕಡೆ ತೆರಳೋಣ. ಐದನೆಯ ಪ್ರಶ್ನೆ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನುವಂಥದ್ದು ಅರ್ಥ ಮಾಡಿಕೊಳ್ಳೋಣ. Find the HCF of 14 and 21 ಅಂತ ಕೊಟ್ಟಿದ್ದಾರೆ. HCF ಮ ಸ ಅ ಅಂತ ಹೇಳ್ತಾ ಇದೀವಿ. ಮಹತ್ತಮ ಸಾಮಾನ್ಯ ಅಪವರ್ತನ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಕರೀತಾ ಇದೀವಿ. ಇವಾಗ ಇಲ್ಲಿ ಫೈಂಡ್ the ಮ ಸ ಅ ಅಂತ ಹೇಳಿದ್ದಾರೆ. ಅದನ್ನೇ ಫೈಂಡ್ the LCM ಅಂತ ಕೇಳಬಹುದು. LCM lowest common multiple ಅಂತ ಬರುತ್ತೆ. ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತನ.
ಇವತ್ತು ಕೇಳಿದ್ದು ಮ ಸ ಅ ಅಂತ ಯಾವ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ 14 ಅಂತ ಕೊಟ್ಟಿದ್ದಾರೆ. ಈ 14ರ ಅವಿಭಾಜ್ಯ ಅಪವರ್ತನಗಳನ್ನ ಬರೆದುಕೊಳ್ಳಬೇಕು. 14 ತೆಗೆದುಕೊಂಡಾಗ 2 ಇಂಟು 7 ಇಂಟು 1, 2 ಏಳಲೆ 14, 14 ಒಂದಲೇ 14 ಆಯ್ತು. ಅಂದ್ರೆ 14ರ ಅವಿಭಾಜ್ಯ ಅಪವರ್ತನಗಳು, ಕೊಟ್ಟಿದ ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು. ಇನ್ನು ಅದೇ ರೀತಿಯಾಗಿ 21 ಅಂತ ಕೊಟ್ಟಿದ್ದಾರೆ. 3 ಇಂಟು 7 ಇಂಟು 1, 3 ಏಳಲೆ 21, ಒಂದಲೇ 21, 2 7 1 ಅವಿಭಾಜ್ಯ ಅಪವರ್ತನಗಳು 14ರದು. 21ರ ಅವಿಭಾಜ್ಯ ಅಪವರ್ತನ 3 7 1 ಅಂತ ಈ ರೀತಿಯಾಗಿ ಕೊಟ್ಟಿರ್ತಕ್ಕಂತಹ ಸಂಖ್ಯೆಗಳ ಏನ್ ಕಂಡುಹಿಡಿಬೇಕು ಅಂದ್ರೆ ಮೊದಲ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡ್ಕೋಬೇಕು. ಅವಿಭಾಜ್ಯ ಅಪವರ್ತನಗಳ ಕಂಡು ಹಿಡಿದ ನಂತರ ಮುಂದೆ ಏನು ಪ್ರಶ್ನೆ ಇದೆ ಇಲ್ಲಿ ಅಂತಂದ್ರೆ HCF ಅಂತ ಹೇಳಿದ್ದಾರೆ, ಮ ಸ ಅ ಅಂತ ಹೇಳಿದ್ದಾರೆ. ಹಂಗಾದ್ರೆ ಮ ಸ ಕಂಡುಹಿಡಿಬೇಕು ಅಂದ್ರೆ ಈ ಅವಿಭಾಜ್ಯ ಅಪವರ್ತನಗಳು ಏನಾದಾವಲ್ಲ, ಆ ಅವಿಭಾಜ್ಯ ಅಪವರ್ತನಗಳಲ್ಲಿ ಇರುವಂತಹ ಸಾಮಾನ್ಯ ಸಂಖ್ಯೆ, ಕಾಮನ್ ನಂಬರ್ ಅಂತ ಹೇಳ್ತಾ ಇದೀವಿ. ಇದರಲ್ಲಿ ಎರಡದ, ಇದರಲ್ಲಿ ಇಲ್ಲ, ಹಂಗಾದ್ರೆ ಎರಡು ತೆಗೆದುಕೊಳ್ಳಕ್ಕ ಬರಲ್ಲ. ಇಲ್ಲಿ ಏಳದ, ಇದರಲ್ಲಿ ಏಳದ ನೋಡ್ರಿ, ಏಳನ್ನ ನಾವು ಬರೀಬೇಕಾಗತ್ತೆ. ಹಾಗಾದ್ರೆ HCF ಎಷ್ಟಾಗತ್ತೆ? 7. ಮತ್ತೆ ಯಾವ ನಂಬರ್ ಅದ ಅಂತ ನೋಡ್ಕೊಳ್ಳೋಣ. ಒಂದು ನಾರ್ಮಲ್ ಆಗಿ ಇರುವಂತ ಒಂದು ಸಾಮಾನ್ಯ ಅಪವರ್ತನ. ಹಾಗಾದ್ರೆ 2 ಇದರಲ್ಲಿ ಇಲ್ಲ, 2 ಬರ್ಲಿಕ್ಕಾಗಲ್ಲ. 7 ಎರಡರಲ್ಲಿ ಇರತಕ್ಕಂಥದ್ದು, 14ರಲ್ಲಿಯೂ ಅವಿಭಾಜ್ಯ ಅಪವರ್ತನ 7 ಅಂತಿದೆ, 21ರಲ್ಲಿಯೂ 7 ಅಂತದ. ಹಾಗಾದ್ರೆ ಮಸ ಎಷ್ಟಾಗತ್ತೆ ಅಲ್ಲಿ? 7 ಆಗತ್ತೆ. ಇನ್ನು ಅದನ್ನೇ ವಿದ್ಯಾರ್ಥಿಗಳೇ ನಾವು ಇನ್ನೊಂದು ಎಂಗಲ್ ಆಗಿ ವಿಚಾರ ಮಾಡಿಕೊಂಡಾಗ ಅಂದ್ರೆ ಮ ಲಸ ಕೇಳಿದ್ರೆ ಹಿಂಗ್ ಮಾಡ್ಬೇಕು ಅನ್ನುವಂಥದ್ದು. 2 7 1 ಎಲ್ಲಾ ಸಂಖ್ಯೆಯನ್ನ ಬರ್ಕೊಳ್ಳೋದು. ಹಾಗಾದ್ರೆ ಇಲ್ಲಿ ಅದನ್ನ ಬರೆದು ತೋರಿಸ್ತಾ ನೋಡಿ ನಿಮ್ಗ. ಇವಾಗ LCM ಅಂತ ಕೇಳಿದ್ರು, ಲಸ ಅಕಸ್ಮಾತ್ ಕೇಳಿದ್ರು ಅಂದ್ರೆ 2 7 1. ಹಾಗಾದ್ರೆ 2 7 1 ಅಂತ ಬರ್ದೇವಿ. ಇದರಲ್ಲಿಯೂ ಅಪವರ್ತನಗಳು ಇಲ್ಲಿ ಬರೀಬೇಕು. ಹಾಗಾದ್ರೆ 3 ಅನ್ನುವಂಥದ್ದು ಇದ್ರಾಗ ಬರ್ದೇವೆ ನೋಡ್ಕೊಳ್ರಿ. ಫಸ್ಟ್ ಬರ್ದಿಲ್ಲ, ಬರ್ದಿಲ್ಲ ಅಂದ್ರ ಅದನ್ನ ನಾವೇನ್ ಮಾಡ್ಬೇಕು, ಇಲ್ಲಿ ಬರಿಬೇಕು. ಆ ನಂತರ 7ದ 3 ಈಗಾಗ್ಲೇ ಬರ್ದೇವಿ. ಆ ನಂತರ 7 ಬರ್ದೇವಿ ಈಗಾಗ್ಲೇ, ಅದು ಮತ್ತೊಮ್ಮೆ ಬರೆಯೋದು ಅವಶ್ಯಕತೆ ಇಲ್ಲ. ಒಂದಂತ್ರ ನಾವು ಕಾಮನ್ ನಂಬರ್ ಅಂತ ಕರೀತಾ ಇದೀವಿ. ಹಾಗಾದ್ರೆ ಈ ಸಂಖ್ಯೆಗಳನ್ನ ಈ ಸಂಖ್ಯೆಗಳನ್ನ ಸೇರಿಸಿಕೊಂಡು ಕೂಡಿಸಿಕೊಂಡು ಬರೀತಕ್ಕಂಥದ್ದು LCM ಆಗತ್ತೆ. 2 7 3, 2 ಏಳಲೆ 14, 14 ಮೂರ್ಲೆ 42, ಅಥವಾ 3 ಏಳೆ 21, 21 42. 42 ಏನಾಗತ್ತೆ ಅಲ್ಲಿ? ಲಸ ಆಗತ್ತೆ. ಆದ್ರೆ ನಿಮಗ್ ಕೇಳಿರುವಂತಹ ಪ್ರಶ್ನೆ ಏನು ಅಂದ್ರೆ ಮಸ ಯಾವ ರೀತಿ ಕಂಡುಹಿಡಿಬೇಕು ಅಂತ ಕೇಳಿದರೆ 14 ಮತ್ತು 21ರ ಮಸ ಎಷ್ಟು ಅಂತ.
14 ಮತ್ತು 21ರ ಮಸ ಎಷ್ಟಾಗತ್ತೆ ಅಂದಂಗಾಯ್ತು? 7 ಆಗತ್ತೆ ಅಂತ. ಸುಮ್ಮನೆ ನಾವ್ ಇದನ್ನ ಏನ್ ಮಾಡೀವಿ ಅಂದ್ರೆ ಅಡಿಷನಲ್ ಆಗಿ ನಿಮಗ್ ಗೊತ್ತಿರ್ಲಿ ಅನ್ನುವಂಥ ರೀತಿಯಲ್ಲಿ ಅದನ್ನ ಕೊಟ್ಟಿದ್ದು ಅಷ್ಟೇ. ಬಟ್ ಆನ್ಸರ್ ಈ ಕ್ವಶನ್ಸ್ ಆನ್ಸರ್ ಎಷ್ಟು ಅಂದ್ರೆ 7 ಅನ್ನುವಂಥದ್ದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಆರನೆಯ ಪ್ರಶ್ನೆಯನ್ನ ತೆಗೆದುಕೊಂಡಾಗ write the degree of the polynomial, degree ಘಾತ ಅಂತ, ಘಾತಾಂಕವನ್ನ ಬರೀರಿ. ಎದರದು ಅಂದ್ರ the given polynomial ಅಂತ ಹೇಳ್ತಾ ಇದೀವಿ. ಪಾಲಿನಾಮಿಯಲ್ ಬಹುಪದೋಕ್ತಿ ಅಂತ ಕೊಟ್ಟಿರುವ ಬಹುಪದೋಕ್ತಿಯ ಆ ಡಿಗ್ರಿಯನ್ನ ಬರೀಬೇಕು. ಡಿಗ್ರಿಯನ್ನ ಬರೀಬೇಕು ಅಂದ್ರೆ ನಮಗ ವೇರಿಯೇಬಲ್ ಏನ್ ಬರುತ್ತಲ್ಲ, ಚರಾಕ್ಷರ ಪದ ಏನ್ ಹೇಳ್ತೀವಲ್ಲ, ಆ ಚರಾಕ್ಷರ ಪದದ ಅತಿ ಹೆಚ್ಚಿನ ಘಾತವನ್ನ ಬರೀಬೇಕು. ಹಾಗಾದ್ರೆ ಎಕ್ಸ್ ತೆಗೆದುಕೊಂಡ್ರ ಇದರ ಘಾತ ಎಷ್ಟಾಗತ್ತೆ, ಡಿಗ್ರಿ ಎಷ್ಟಾಗತ್ತೆ? 2 ಆಗತ್ತೆ. ಇಲ್ಲಿ ಎಕ್ಸ್ ಅಂತಿದೆ, ಇದರ ಘಾತ ಎಷ್ಟಿದೆ ಅಂತಂದ್ರ 3 ಅದ. ಹಾಗಾದ್ರ ಆ ಪಾಲಿನಾಮಿಯಲ್ ಅತಿ ಹೆಚ್ಚಿನ ಘಾತ ಯಾವುದು ಅಂತಂದ್ರೆ 3 ಅನ್ನುವಂಥದ್ದು. ಸೊ is there four ನಾವು ಉತ್ತರ ಏನ್ ಬರಿಬೇಕಾಗತ್ತೆ ಅಂತಂದ್ರೆ degree of the polynomial is ಎಷ್ಟು ಅಂತಂದ್ರೆ 3 ಅಂತ. ಅಂದ್ರೆ 2 ಮತ್ತು 3 ಅಂತದಲ್ಲ, ಈ 3 ಅನ್ನುವಂಥದ್ದು ಅತ್ಯಂತ ಹೆಚ್ಚಿನ ಘಾತಾಂಕ ಹೊಂದಿರತಕ್ಕಂಥದ್ದು. ಒಂದೊಂದ್ ಸಲ 4 ಬರುತ್ತೆ, ಒಂದೊಂದ್ ಸಲ 5 ಬರ್ತಾವ. ಇಲ್ಲಿ ಕೊಟ್ಟಿದ್ದು ಏನ ಪಾಲಿನಾಮಿಯಲ್ ಅದಲ್ಲ, ಅದನ್ನ ನೋಡ್ಕೊಳ್ರಿ. ನೋಡ್ಕೊಂಡಂತ್ರ ಅದರಲ್ಲಿ ಅತಿ ದೊಡ್ಡದು ಯಾವ ಘಾತಾಂಕ ಇರುತ್ತಲ್ಲ, ಯಾವ್ದಿರುತ್ತೆ ನೋಡಿ, ಅದನ್ನ ಮಾತ್ರ ಇಲ್ಲಿ ಬರಿಬೇಕು. 3 ಇದ್ರ 3, 4 ಇದ್ರ 4, 5 ಇದ್ರ 5. ಇವಾಗ 3 ಇದೆ, 3 ಅಂತ ಬರಿಬೇಕು. ಈ ರೀತಿಯಾಗಿ ಒಂದು ಪ್ರಶ್ನೆ ಬರುತ್ತೆ, ಇದರ ಬಗ್ಗೆ ಆದಷ್ಟು ಸ್ವಲ್ಪ ಲಕ್ಷ್ಯ ಇರ್ಲಿ. ಇನ್ನು ಅದೇ ರೀತಿಯಾಗಿ what are the congruent circles ಅಂತ ಬರುತ್ತೆ. ಕಾಂಗ್ರುಯೆಂಟ್ ಸರ್ಕಲ್ಸ್ ಅಂದ್ರ ಏನು? ಕಾಂಗ್ರುಯೆಂಟ್ ಅಂತಂದ್ರ so is the congruent circles ಅಂತ ಬಂತು. ಕಾಂಗ್ರುಯೆಂಟ್ ಸರ್ಕಲ್ಸ್ ಅಂತಂದ್ರ ನಾವು ಸರ್ವಸಮ. ಕಾಂಗ್ರುಯೆಂಟ್ ಅನ್ನುವಂಥದ್ದು ಅರ್ಥ ಏನ್ ಕೊಡುತ್ತೆ? ಸರ್ವಸಮ ಅಂತ ಕೊಡುತ್ತೆ. ಅಂದ್ರೆ ಒಂದು ಸರ್ಕಲ್, ಇದೊಂದು ಸರ್ಕಲ್ ಅಂತಿರ್ಲಿ, ಇದು ಒಂದು ಸರ್ಕಲ್ ಅಂತ ಇರ್ಲಿ. ಇಲ್ಲಿ ಎರಡು ಸರ್ಕಲ್ದು ರೇಡಿಯಸ್ ಏನ್ ಬರುತ್ತೆ ನೋಡ್ರಿ, OA ಅಂತ ಇರ್ಲಿ, OB ಅಂತ ಇರ್ಲಿ. ಇದನ್ನು 3 ಸೆಂಟಿಮೀಟರ್ಸ್ ಅದ ಅಂತ ಕಲ್ಪನೆ ಮಾಡ್ಕೊಳ್ಳೋಣ, ಇದನ್ನು 3 ಸೆಂಟಿಮೀಟರ್ಸ್ ಅದ ಅಂತ ಕಲ್ಪನೆ ಮಾಡ್ಕೊಳ್ಳೋಣ. But two circles radii same, but the center change ಅಂತ ಹೇಳ್ತಾ ಇದೀವಿ. ಹಾಗಾದ್ರೆ ಎರಡು ವೃತ್ತಗಳನ್ನ ತೆಗೆದುಕೊಂಡಾಗ ಎರಡು ವೃತ್ತದ ತ್ರಿಜ್ಯಗಳು ಏನಿರ್ಬೇಕು ಅಂತಂದ್ರ ಸಮ ಇರಬೇಕು.
ಆದರೆ ಕೇಂದ್ರ ಬಿಂದುಗಳು ಏನಾಗಿರ್ಬೇಕು ಅಂದಂಗಾಯ್ತು, ಪ್ರತ್ಯೇಕವಾಗಿರ್ಬೇಕು, ಬೇರೆ ಬೇರೆ ಇರಬೇಕು. ಇದು ನಾವು ಓ, ಇದು ಎ, ಇದು ಓ, ಇದು ಬಿ. ಹಾಗಾದ್ರೆ ಎ ಇದೊಂದು ಸರ್ಕಲ್ ಅದಲ್ಲ, ಈ ಫಸ್ಟ್ ಸರ್ಕಲ್ C1 circle ತಗೊಂಡ್ರ ಇದಕ್ಕೆ ಓ ಅಂತ ನಾವು ಕೇಂದ್ರ ಇದು ಇಟ್ಟಿವಿ. ಇದಕ್ಕೆ C2 circle ತೆಗೆದುಕೊಂಡ್ರ O1 ಅಂತ ತೆಗೆದುಕೊಳ್ಳೋಣ. ಎರಡೂ ಸರ್ಕಲ್ ಕೇಂದ್ರಗಳು ಬೇರೆ ಬೇರೆ ಇವೆ. ಸೊ ಇಷ್ಟ ಹೆಂಗ್ ಬರೀಬೇಕು ಅದಕ್ಕೆ ಆನ್ಸರ್ ಅಂತಂದ್ರ same radius and center different. Centre ಏನಾಗಿರ್ಬೇಕು ಅಂದಂಗೆ ಇತ್ತು, ಡಿಫ್ರೆಂಟ್ ಆಗಿರ್ಬೇಕು. ಈ ರೀತಿಯಾಗಿ ಈ ಒಂದು ಪ್ರಶ್ನೆಯನ್ನ ನಾವು ಬಿಡಿಸ್ಬೇಕು ಅಂತ ಅರ್ಥ ಮಾಡ್ಕೊಂಡಿದೀವಿ. ಇದಕ್ಕೆ ಕಾಂಗ್ರುಯೆಂಟ್ ಸರ್ಕಲ್ಸ್ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಮತ್ತೆ ನಾವು ಇಲ್ಲಿ ಎಂಟನೆಯ ಪ್ರಶ್ನೆಯನ್ನ ತೆಗೆದುಕೊಂಡಾಗ ಎಂಟನೆಯ ಪ್ರಶ್ನೆಯು ಬಹಳ ಸಲ ಈ ಒಂದು ಪ್ರಶ್ನೆ ಅನ್ನುವಂಥದ್ದು ಕೇಳಿದ್ದು. ಸೈನ್ ಥೀಟಾ ಈಕ್ವಲ್ ಟು ಇಂತಿಷ್ಟು ಅಂತ ಕೊಡ್ತಾರ, ಅಥವಾ ಕಾಸ್ ಥೀಟಾ ಈಕ್ವಲ್ ಟು ಇಂತಿಷ್ಟು ಅಂತ ವ್ಯಾಲ್ಯೂ ಕೊಡಬಹುದು, ಅಥವಾ ಟ್ಯಾನ್ ಥೀಟಾದ ಬೆಲೆ ಕೊಡಬಹುದು. ಕೊಟ್ಟು ಸೈನ್ ಥೀಟಾ ಕೇಳಿದ್ರು ಅಂದ್ರ ಕೋಶಕ್ ಥೀಟಾ ಅಂತ ಕೇಳ್ತಾರಲ್ಲಿ. ಕಾಸ್ ಥೀಟಾದ ಬೆಲೆ ಕೊಟ್ಟಿದ್ರು ಅಂತಂದ್ರ ಸೆಕ್ ಥೀಟಾದ ಬೆಲೆ ಕೇಳ್ತಾರ. ಟ್ಯಾನ್ ಥೀಟಾದ ಬೆಲೆ ಕೊಟ್ಟಿದ್ರು ಅಂದ್ರ ಕಾಟ್ ಥೀಟಾದ ಬೆಲೆ ಎಷ್ಟು ಅಂತ ಕೇಳ್ತಾರ. ಇವಾಗ ಸೈನ್ ಕೊಟ್ಟಿದ್ರು ಅಂದ್ರ ಸೈನ್ ಅಪೋಸಿಟ್ ಕೋಶಕ್ ಥೀಟಾ ಅಂತ ನೀವು ಬರೆದು ಬಿಡಬೇಕು. ಅದೇ ರೀತಿಯಾಗಿ ಕಾಸ್ ಕೊಟ್ಟಿದ್ರು ಅಂತಂದ್ರೆ ಅದಕ್ಕೆ ಅಪೋಸಿಟ್ ಆಗಿ ಸೆಕ್ ಥೀಟಾ ಅಂತ ಬರುತ್ತೆ. ಅದೇ ರೀತಿಯಾಗಿ ಟ್ಯಾನ್ ಥೀಟಾ ಅಂತ ಕೊಟ್ಟಿದ್ರು ಅಂದ್ರೆ ಅದಕ್ಕೆ ಅಪೋಸಿಟ್ ಆಗಿ ಕಾಟ್ ಥೀಟಾ ಅಂತ ಬರುತ್ತೆ. ಇವಾಗ ನಾವು ಕೊಟ್ಟಿದ್ದು ಏನ್ ಕೊಟ್ಟಿದ್ದಾರೆ ಅಂತ ತೆಗೆದುಕೊಂಡಾಗ ಇಲ್ಲಿ if sine theta equal to 5/13 ಅಂತ ಕೊಟ್ಟಿದ್ದಾರೆ. The value of sine theta equal to 5/13. Sine ಥೀಟಾದ value ಎಷ್ಟು ಅಂದ್ರ 5/13 ಅಂತ ಕೊಟ್ಟಿದ್ದಾರೆ. Then write the value of cosec theta ಅಂತ ಹೇಳ್ತಾರ. ಹಾಗಾದ್ರೆ ಕೋಶಕ್ ಥೀಟಾದ ಬೆಲೆಯನ್ನ ಬರೆಯಿರಿ ಅಂತ. So is the cosec theta equal to, cosec theta equal to ಇದ್ರದ್ದು ಅಪೋಸಿಟ್ ಅಂದ್ರ ವ್ಯತ್ಕ್ರಮವಾಗಿ ಬರಿಬೇಕು, ವಿಲೋಮವಾಗಿ ಬರಿಬೇಕು. 13 ಅಪಾನ್ 5 ಇದ್ದಿದ್ದು ಏನಾಗುತ್ತೆ ಇಲ್ಲಿ? 13 ಅಪಾನ 5, 5 ಅಪಾನ 13 ಅಂತ ಕೊಟ್ರಲ್ಲ, ಅದರದ್ದು ಉರ್ಪಡ್ಲೆ ಬರೆಯೋದಂದ್ರ 13 ಮ್ಯಾಗ ಬರಿಬೇಕು, 5 ಏನಾಗ್ಬೇಕು ಕೆಳಗ್ ಬರಿಬೇಕು. ಅದಕ್ಕೆ ಇನ್ವರ್ಸ್ ನಂಬರ್ ಅಂತ ಕರಿತೀವಿ ಅಥವಾ ವಿಲೋಮವಾಗಿ ಬರಿಬೇಕು ಅಂತ ಕರಿತೀವಿ. ಸೈನ್ ಅಪೋಸಿಟ್ ಆಗಿ ಕೋಶಕ್ ಇರುತ್ತೆ. ಇಲ್ಲಿ ಕಾಸ್ ಕೊಟ್ಟಿದ್ರು ಅಂದ್ರ ಅಲ್ಲಿ ಸೆಕ್ ಕೇಳಿರ್ತಾರ, ಇಲ್ಲಿ ಟ್ಯಾನ್ ಕೊಟ್ಟಿದ್ರು ಅಂದ್ರ ಅಲ್ಲಿ ಕಾಟ್ ಕೇಳಿರ್ತಾರ. ಈ ಬೆಲೆ ಏನಿರುತ್ತಲ್ಲ ಆ ಬೆಲೆಯನ್ನ ವಿಲೋಮವಾಗಿ ಬರಿತಕ್ಕಂತ ಒಂದು ವಿಧಾನ ಅಂತ. ಆ ನಂತರ ಪ್ರಶ್ನೆ 9 ತೆಗೆದುಕೊಂಡಾಗ Which the formula, formula it means ಸೂತ್ರ ಅಂತ, ಯಾವ ಸೂತ್ರ ಅನ್ನುವಂಥದ್ದು, used to find the total surface area of right circular cylinder ಅಂತ ಕೊಟ್ಟಿದ್ದಾರೆ. ಒಂದು ರೈಟ್ ಸರ್ಕ್ಯುಲರ್ ಸಿಲಿಂಡರ್ ಅನ್ನು ತೆಗೆದುಕೊಂಡಾಗ ಸಿಲಿಂಡರ್ ಟೋಟಲ್ ಸರ್ಫೇಸ್ ಏರಿಯಾ ಕಂಡು ಹಿಡಿಯುವ ಸೂತ್ರ ಬರೆಯಿರಿ ಅಂತ. ಅಂದ್ರೆ ಒಂದು ಸಿಲಿಂಡರ್ ತೆಗೆದುಕೊಂಡು ಆ ಸಿಲಿಂಡರ್ ಏನ್ ಮಾಡ್ಬೇಕು? ಕರ್ವ್ಡ್ ಸರ್ಫೇಸ್ ಏರಿಯಾ ಅಲ್ಲ, ಟೋಟಲ್ ಸರ್ಫೇಸ್ ಏರಿಯಾ ಅಂತ ಹೇಳಿದ್ದಾರೆ. Total surface area of cylinder equal to, so is the TSA of cylinder ಅಂತ ಬರೋದು. ಅಂದ್ರೆ total surface area of cylinder ಅಂತ ಬರ್ಕೊಂಡು 2 pi r bracket r plus h ಅಂತ ಹೇಳ್ತೀವಿ. ಇದು ಆ ಒಂದು ಟೋಟಲ್ ಸರ್ಫೇಸ್ ಏರಿಯಾ ಸಿಲಿಂಡರ್ ಅಂತ ಕೇಳಿದಾರಲ್ಲ, ಆ ಸಿಲಿಂಡರ್ ಟೋಟಲ್ ಸರ್ಫೇಸ್ ಏರಿಯಾ ಅಂದ್ರ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ 2 pi r bracket r plus h ಅಂತ. ಈ ರೀತಿಯಾಗಿ ಇವಾಗ ನಾವೇನ್ ಮಾಡ್ಕೊಂಡಿದೀವಿ? ಐದನೆಯ ಪ್ರಶ್ನೆ, 6, 7, 8 ಮತ್ತು 9ನೇ ಪ್ರಶ್ನೆಯನ್ನ ಅಧ್ಯಯನ ಮಾಡ್ಕೊಂಡಿದೀವಿ. ಇನ್ನು ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಮುಂದೆ 10ನೆಯ ಪ್ರಶ್ನೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. Find the sum of the series 3 plus 7 plus 11 plus dash dash to 10 terms. Sum it means ಮೊತ್ತ ಅಂತ. ಕೊಟ್ಟಿರ್ತಕ್ಕಂಥ ಸೀರೀಸ್ ಶ್ರೇಣಿ ಏನಿದೆ, ಕೊಟ್ಟಿರ್ತಕ್ಕಂಥ ಒಂದು ಸಮಾಂತರ ಶ್ರೇಣಿ ಏನಿದೆ, ಈ ಸಮಾಂತರ ಶ್ರೇಣಿಯ 10 ಪದಗಳ ಮೊತ್ತವನ್ನ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕೊಟ್ಟಿರ್ತಕ್ಕಂಥ ಒಂದು ಶ್ರೇಣಿಯನ್ನ ತೆಗೆದುಕೊಂಡಾಗ 3 plus 7 plus 11 plus dash dash ಇಷ್ಟು ತೆಗೆದುಕೊಂಡಿವಿ. ಇಲ್ಲಿ ಏದ ಬೆಲೆ ಎಷ್ಟು ಅಂದ್ರೆ 3. ಏದ ಬೆಲೆ ಎಷ್ಟಾಗುತ್ತೆ? 3 ಆಗುತ್ತೆ. ಇನ್ನು ಅದೇ ರೀತಿಯಾಗಿ ಡಿ ಅನ್ನ ತೆಗೆದುಕೊಂಡಾಗ 7 ಮೈನಸ್ 3, 7ರಲ್ಲಿ 3 ಕಳೆದ್ರ 4. ಎಷ್ಟು ಪದಗಳು ಅಂತ ಹೇಳಿದ್ದಾರೆ ಅಂದ್ರೆ 10 ಟರ್ಮ್ಸ್ ಅಂತ ಹೇಳಿದ್ದಾರೆ, 10 ಪದಗಳು. ಎಸ್ ಎನ್ ಈಕ್ವಲ್ ಟು ಎಷ್ಟು ಅಂತ ಅಂದ್ರೆ ಸಮ್ ಅಂತ ಕೇಳಿದಾರಲ್ಲ, ಅದಕ್ಕೆ ಎಸ್ ಎನ್ ಈಕ್ವಲ್ ಟು ಪ್ರಶ್ನೆ ಅನ್ನುವಂಥದ್ದು. ಈ ರೀತಿಯಾಗಿ ಆ ಬೆಲೆಗಳನ್ನ ನೋಟ್ ಮಾಡ್ಕೊಂಡ ನಂತರ ನಾವಿಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಸೂತ್ರನ ಬರೆದುಕೊಳ್ಳೋಣ. S n equal to n upon 2 bracket 2a plus n minus 1 bracket complete d. Therefore S 10 equal to n value 10 ಅಂತ ಇದೆ, ಅಪಾನ್ 2 2 ಎ ಅಂತ ಬರೆದೇವಿ. ಮೊದಲ ಪದ 3 ಪ್ಲಸ್ ಎನ್ ಅಂತ ಇದೆ, ಎನ್ the ಬೆಲೆ 10 ಮೈನಸ್ 1, ಡಿ the ಬೆಲೆ ಎಷ್ಟು ಅಂದ್ರೆ 7ರಲ್ಲಿ 3 ಕಳೆದ್ರ 4 ಅಂತ ಬಂದಿದೆ, ಸಾಮಾನ್ಯ ವ್ಯತ್ಯಾಸ 4. ಎಸ್ 10 ಈಕ್ವಲ್ ಟು ಎರಡು ಒಂದ್ಲೆ ಎರಡು ಐದ್ಲೆ, 2 1 ಸ 2 5 ಸ 5, ಎರಡು ಮೂರ್ಲೆ 6, 2 3 ಸ 6.
ಪ್ಲಸ್ 10ರಲ್ಲಿ 1 ಕಳೆದಾಗ 9, ಇಲ್ಲಿ ಎಷ್ಟದ ಡಿ ಬೆಲೆ 4 ಅಂತ. S10 equal to ಎಷ್ಟಾಗತ್ತೆ? 5 ಬ್ರಕೆಟ್ 6 ಪ್ಲಸ್ 9 ಇಂಟು 4, 9 4 36 ಅಂತ ಹೇಳ್ತೀವಿ. ಒಂಬತ್ ನಾಲ್ಕಲೆ 36. S10 equal to ಎಷ್ಟಾಗತ್ತೆ ಇವಾಗ ಅಂದ್ರ 5, 36ರಲ್ಲಿ 6ನ್ನ ಸೇರಿಸ್ಬೇಕು, 42 ಆಗತ್ತೆ. 36 ಪ್ಲಸ್ 6 ಕೂಡಿಸಿಕೊಂಡಾಗ ಎಷ್ಟಾಯ್ತು? 42. ಹಾಗಾದ್ರೆ S10 equal to ಎಷ್ಟು? 5 2 10, ಐದೆರಡ್ಲೆ 10, ಕ್ಯಾರಿ ಒಂದಾಗತ್ತೆ. ಐದ್ ನಾಲ್ಕಲೆ 20, ಒಂದು 21, ಅಂದ್ರೆ 200 ಎಷ್ಟಾಯ್ತು ಅಂದ್ರೆ 10 ಅನ್ನುವಂಥದ್ದು. Thus 10 terms sum of ಅಂತ ಬರೀಬೇಕು. 10 terms sum of 210 ಅಂದ್ರೆ 10 ಪದಗಳ ಮೊತ್ತ ಎಷ್ಟಾಗುತ್ತೆ ಇಲ್ಲಿ ಅಂದ್ರೆ 210 ಆಗುತ್ತೆ ಅಂತ. ಈ ರೀತಿಯಾಗಿ ನಾವು ಈ ಒಂದು ಪ್ರಶ್ನೆಯನ್ನ ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಂಡು ಮುಂದಿನ ಪ್ರಶ್ನೆ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಈಗಾಗಲೇ 10 ಪ್ರಶ್ನೆಗಳನ್ನ ನಾವು ಅಧ್ಯಯನ ಮಾಡಿಕೊಂಡಿದ್ದು. ಇವಾಗ 11ನೇ ಪ್ರಶ್ನೆ ಬಹಳ ಮುಖ್ಯವಾಗಿದ್ದು ಇದು ಅಪ್ಲೈಡ್ ಆಗಿದೆ in the AP lesson. AP lesson ದಲ್ಲಿ ಅಂದ್ರೆ ಸಮಾಂತರ ಶ್ರೇಣಿ ಅಧ್ಯಾಯವನ್ನ ತೆಗೆದುಕೊಂಡಾಗ ಆ ಭಾಗದಿಂದ ಇದು ಅಪ್ಲೈಡ್ ಆಗಿ ಅಂದ್ರೆ ಅನ್ವಯ ಪ್ರಶ್ನೆಗಳು ಅಂತ ಕರೀತಾ ಇದೀವಿ. AP ಮೇಲೆ ಅರ್ಥಮೆಟಿಕ್ ಪ್ರೋಗ್ರೆಷನ್ಸ್ ಮೇಲೆ ಏನಾಗುತ್ತೆ ಅಂದ್ರೆ ಕೆಲವೊಂದು ಅಪ್ಲೈಡ್ ಪ್ರಶ್ನೆಗಳು ಅನ್ನುವಂಥವು ಬರ್ತಾ ಇವೆ. ಅದನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಇಲ್ಲಿ at constant pressure certain quantity of water at 24 degree Celsius is heated. ಇವಾಗ ಒಂದು ಕುದಿಯುವ ನೀರಿನ ಬಿಂದು ಹೀಟ್ ಆಗ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ದಲ್ಲಿ ಎಷ್ಟು ಅಂದ್ರೆ 24 ಡಿಗ್ರಿ ಸೆಲ್ಸಿಯಸ್ ಅನ್ನುವಂಥದ್ದು ಬೇಕು ಅಂತ ಸ್ಟಾರ್ಟಿಂಗ್ ದೊಳಗೆ. ಬಟ್ ಅದನ್ನೇ it was observed that rise of temperature was found to be 4 degree Celsius. ಅದು ಪ್ರತಿ ಮಿನಿಟ್ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗ್ತಿತ್ತು ಅಂತಂದ್ರೆ 4 ಡಿಗ್ರಿ ಸೆಲ್ಸಿಯಸ್ ಹೆಚ್ಚಾಗ್ತಿತ್ತು. ಫಸ್ಟ್ ಏನಾಯ್ತು ಅಂದ್ರೆ 24 ಡಿಗ್ರಿ ಸೆಲ್ಸಿಯಸ್ ನಿಂದ ಸ್ಟಾರ್ಟ್ ಆಗುತ್ತೆ. ಯಾ ನಂತರ ನಾವಿವಾಗ ಒಂದು ನಿಮಿಷ ಬಿಟ್ಟ ನಂತರ ನೋಡಿದಾಗ ಅದರ ಒಂದು ಟೆಂಪರೇಚರ್ ಎಷ್ಟಿರುತ್ತೆ ಅಂದ್ರೆ 28 ಆಗತ್ತೆ ಅಂತ.
ಪರ್ ಮಿನಿಟ್ ಅಂತ ಕೊಟ್ಟಿದ್ದಾರೆ, ಒಂದು ನಿಮಿಷಕ್ಕೆ ಅಂತ. Calculate the time required to raise the temperature of water to be 100 degree Celsius. ಕೆಲವು ಸಮಯವನ್ನ ಬಿಟ್ಟು ನೋಡಿದಾಗ ಅಥವಾ ಕೆಲವು ಸಮಯ ಕಳೆದು ನೋಡಿದಾಗ ಆ ಒಂದು ಟೆಂಪರೇಚರ್ ಅನ್ನುವಂಥದ್ದು ಎಷ್ಟಾಗಿತ್ತು ಅಂತಂದ್ರಲ್ಲಿ 100 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಆಗಿತ್ತು ಅಂತ. ಬಟ್ ಆ 100 ಡಿಗ್ರಿ ಸೆಲ್ಸಿಯಸ್ ಆಗ್ಬೇಕಾಗಿತ್ತು ಅಂದ್ರ at sea level by using formula, ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಆಗ್ಬೇಕಾಗಿತ್ತು ಅಂತಂದ್ರೆ ಎಷ್ಟು ನಿಮಿಷಗಳು, ಎಷ್ಟು ಮಿನಿಟ್ಗಳನ್ನ ಅಲ್ಲಿ ನಾವು ಕಳೆದೇವಿ ಅಥವಾ ತಗೊಂಡಿದೀವಿ ಅನ್ನುವಂಥದ್ದು ಇಲ್ಲಿ ಲೆಕ್ಕ ಹಾಕ್ಬೇಕಾಗತ್ತೆ. ಅಂದ್ರೆ ಅದನ್ನ ಅಧ್ಯಯನ ಮಾಡ್ಬೇಕು, ಅದನ್ನೇ ನಾವಿವಾಗ ಕಂಡುಹಿಡಿಬೇಕು ಅಂತ. ಹಾಗಾದ್ರೆ ಈ ಪ್ರಶ್ನೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತಂದ್ರೆ, ಇವಾಗ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಅಲ್ಲ, 24 degree Celsius, that is A value, A equal to 24 ಅಂತ ಬಂತು. ಇಲ್ಲಿ 24 ಡಿಗ್ರಿ ಸೆಲ್ಸಿಯಸ್ ಅಂತ ಏನ್ ಕೊಟ್ಟಿದ್ದಾರೆ ನೋಡಿ, ಅದನ್ನೇ ಎದ ಬೆಲೆ ಆಗತ್ತೆ, ಅಂದ್ರೆ ಮೊದಲನೆಯ ಪದ ಆಗುತ್ತೆ ಅಂತ. ಇನ್ನ was found to be 4 degree Celsius per minute ಅಂತ ಕೊಟ್ಟಿದ್ದಾರೆ. ಒಂದೇ ಮಿನಿಟ್ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಏರ್ತದಲ್ಲಿ ಉಷ್ಣತೆ ಅನ್ನುವಂಥದ್ದು 4 ಡಿಗ್ರಿ ಸೆಲ್ಸಿಯಸ್ ಅಂತ ಇದೆಯಲ್ಲ, ಅದು ಡಿ ಈಕ್ವಲ್ ಟು 4 ಅಂತ ಆಗುತ್ತೆ. ನಾವು ಕೆಲವು ಅವಧಿ ಬಿಟ್ಟ ನಂತರ ಅಲ್ಲಿ ಎಷ್ಟು ಡಿಗ್ರಿ ಸೆಲ್ಸಿಯಸ್ ಆಗಿತ್ತು ಅಂತಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಆಗಿತ್ತು ಅಂತ ಹೇಳಿದ್ದಾರೆ. ಇದು 100 ಡಿಗ್ರಿ ಸೆಲ್ಸಿಯಸ್ ಯಾವದರದ ಬೆಲೆ ಆಗತ್ತೆ ಅಂತಂದ್ರೆ ಎ ಎನ್ the ಬೆಲೆ ಆಗತ್ತೆ. ಹಾಗಾದ್ರೆ ಎ ಎನ್ ಈಕ್ವಲ್ ಟು ಎಷ್ಟಾಯ್ತು ಅಂದ್ರೆ 100 ಅಂತ ಬಂತು. ಆ 100 ಡಿಗ್ರಿ ಆಗ್ಬೇಕು ಅಂದ್ರೆ ಎಷ್ಟು ನಿಮಿಷಗಳು ಬೇಕು ಅಂತ ಕೇಳಿದ್ದಾರೆ, ಅಥವಾ ಎಷ್ಟನೇ ಪದಕ್ಕೆ ನಾವು ಬಂದಾಗ 100 ಡಿಗ್ರಿ ಆಗತ್ತೆ ಅಂತ. ಎನ್ ಈಕ್ವಲ್ ಟು ಏನಾಗತ್ತೆ ಇಲ್ಲಿ ಅಂದ್ರ ಪ್ರಶ್ನೆ ಅನ್ನುವಂಥದ್ದು ಬರುತ್ತೆ. ಈ ರೀತಿಯಾಗಿ A equal to 24, D equal to 4, A N equal to 100, N equal to question mark. Therefore the formula of A N equal to A plus bracket N minus 1 bracket complete D. A N ಅಂದ್ರ ಎಷ್ಟು? 100 ಅಂತ ಇದೆ. ಎ ಅಂದ್ರ 4 ಅಂತ, ಪ್ಲಸ್ ಎನ್ ವ್ಯಾಲ್ಯೂ ಇಲ್ಲ ಅಲ್ಲಿ, ಎನ್ ಮೈನಸ್ 1. ಎದ ಬೆಲೆ ಎಷ್ಟಿರುತ್ತೆ ಅಂತಂದ್ರ ಎದ ಬೆಲೆ 24 ಅಂತ ಕೊಟ್ಟಿದ್ದಾರೆ, 24. ಯಾಕಂದ್ರೆ ಎ ಎನ್ the ಬೆಲೆ 100 ಅಂತ ಬರೆದೀವಿ. ಎದ ಬೆಲೆ ಎಷ್ಟದ ಅಂತಂದ್ರ 24, ಇಲ್ಲಿ ಬರೆದಿದೀವಿ 24 ಅಂತ. ಆ ನಂತರ ಪ್ಲಸ್ ಎನ್ ಎನ್ ಮೈನಸ್ 1, ಡಿ the ಬೆಲೆ ಎಷ್ಟು ಅಂದ್ರೆ 4. 100 ಈಕ್ವಲ್ ಟು 24 ಪ್ಲಸ್ 4 ಎನ್ ಮೈನಸ್ 4. 100 ಅಂತ ತೆಗೆದುಕೊಳ್ಳೋಣ. 24ರಲ್ಲಿ 4 ಕಳೆದ್ರ 20 ಪ್ಲಸ್ 4 ಎನ್.
ಇಷ್ಟ ಆದ ನಂತರ 100ರ ಕಡೆ ನಾವೇನ್ ಮಾಡೋಣ ಅಂತಂದ್ರೆ 20ನ್ನ ಟ್ರಾನ್ಸ್ಫರ್ ಮಾಡಿಕೊಳ್ಳೋಣ. ಮೈನಸ್ ಎಷ್ಟಾಗತ್ತೆ? 20 ಆಗತ್ತೆ. ನಾಲ್ಕು ಎನ್ನ 100ರಲ್ಲಿ 20ನ್ನ ಕಳೆದ್ರೆ ಎಷ್ಟು ಉಳಿತು? 80 ಉಳಿಯುತ್ತೆ. ಎನ್ನದ ಬೆಲೆ ಬೇಕು. 80ಕ್ಕ, ಈ 80ಕ್ಕ ಎಷ್ಟರಿಂದ ಭಾಗಿಸ್ಬೇಕು? 4ರಿಂದ ಭಾಗಿಸ್ಬೇಕು. ಎನ್ ಈಕ್ವಲ್ ಟು ಎಷ್ಟಾಗತ್ತೆ? ನಾಲ್ಕು ಒಂದ್ಲೆ ನಾಲ್ಕು, ಎರಡ್ಲೆ ಎಂಟು, ಸೊನ್ನೆ, 20 ಅಂತ. ಹಂಗಾದ್ರೆ ಎಷ್ಟನೇ ಪದ ಆಗುತ್ತೆ ಅಂದಂಗೈತೆ ಅಲ್ಲಿ? 20th term ಅಂತ ಹೇಳ್ತಾ ಇದೀವಿ. So is the 20th term ಅಂದ್ರ 20ನೇ ಪದ ಎಷ್ಟಾಗತ್ತೆ ಅಲ್ಲಿ ಅಂತಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಆಗತ್ತೆ ಅಂತ. ಹಾಗಾದ್ರೆ ಎಷ್ಟು ಮಿನಿಟ್ಗಳು ಅನ್ನುವಂಥದ್ದು ನಿಮ್ಗೆ ಕಂಡುಹಿಡಿಬೇಕು ಅಂತಂದ್ರೆ, ಮಿನಿಟ್ಸ್ ಅಂತ ನಿಮಗೆ ಏನಾದ್ರೂ ಪ್ರಶ್ನೆ ಇತ್ತು ಅಂದ್ರೆ ಎಷ್ಟು ನಿಮಿಷಗಳ ಆಗ್ತವ ಅಂತಂದ್ರ 20 ಈಗಾಗ್ಲೇ ನಿಮಗ್ ಬಂದಿರತಕ್ಕಂಥದ್ದು. ಹಾಗಾದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಮೈನಸ್ ಇದು ಒಂದನ್ನ ತೆಗೆದುಕೊಳ್ರಿ. ಎಷ್ಟು ನಿಮಿಷಗಳು ಬೇಕಾಗತ್ತೆ ಅಂದ್ರೆ 19 ಮಿನಿಟ್ಸ್ ಅಂತ ಹೇಳ್ತೀವಿ. ಅಂದ್ರೆ 19 ನಿಮಿಷಗಳು ತೆಗೆದುಕೊಳ್ಳುತ್ತೆ. ಅಂದ್ರೆ 20ನೇ ಪದ ಮಿನಿಟ್ಗಳಲ್ಲಿ ತೆಗೆದುಕೊಂಡಾಗ ಎಷ್ಟಾಗತ್ತೆ ಅಂತಂದ್ರೆ 19 ನಿಮಿಷಗಳು ಅಂತ ಆಗತ್ತೆ. ಈ ರೀತಿಯಾಗಿ ನಾವು ಈ ಒಂದು ಪ್ರಶ್ನೆಯನ್ನ ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಂಡು ಮುಂದಿನ ಪ್ರಶ್ನೆಯನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಮತ್ತೆ ಅಧ್ಯಯನ ಮಾಡಿಕೊಳ್ಳೋಣ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ. SSLC ಪರೀಕ್ಷೆ ಮಾರ್ಚ್ / ಏಪ್ರಿಲ್ 2018ರ ಪ್ರಶ್ನೆ ಪತ್ರಿಕೆ ಈಗಾಗಲೇ ಬಿಡಿಸ್ತಾ ಇದ್ದು, ತಮಗೆ ಎಲ್ಲದಕ್ಕಿಂತ ಮೊದಲು ರೀಚ್ ಆಗ್ಬೇಕು ಅಂದ್ರ ದಯವಿಟ್ಟು ತಾವೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಬೇಕು ಅಂತ ತಮ್ಮಲ್ಲಿ ಮತ್ತೆ ಪುನಃ Biradar maths ಚಾನಲ್ ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೀವಿ. ಜೊತೆಗೆ ತಮಗೇನಾದರೂ ಸಂದೇಹಗಳು, ಪ್ರಶ್ನೆಗಳು ಉದ್ಭವಿಸಿದ್ದೆ ಆದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ 12 ಏನ್ ಬರುತ್ತೆ ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಅಲ್ಲಿಯವರೆಗೂ thanks.